ಅಮ್ಮ ಇವಳಿಗೆ ಊಟ ಕೊಡಲ್ಲ, ಬರೀ ಇವಳಿಗೆ ಕೊಡ್ತಾಳೆ ಅನ್ಕೊಬೇಕು.
ಚಪಾತಿ ಪಲ್ಯ ತಿಂತೀರಲ್ಲ, ಅದ್ಬಿಟ್ಟು.
ಈಸಿ.
ಮಾಡ್ತಿದ್ಯಾ?
ನೀನೀಗ ತಿಂದು ತಿಂದು ಒಂದೇ.
ಅಮ್ಮ ಮಾಡ್ತಿದ್ಯಾ?
ಚಪಾತಿ ಆಮ್ಲೆಟ್ ರೋಲ್ ಮಾಡ್ತಾ ಇದ್ದೀನಿ.
ಯಾಕೆ?
ನೀನು ಬರೀ ಚಪಾತಿ ತಿನ್ನು ಅಂದರೆ ಆಗಲ್ವಲ್ಲವ ನಿಂಗೆ.
ಮೊಸರು ಹಾಕ್ತಿದ್ಯಾ?
ಮೊಸರಲ್ಲ ಅದು.
ಮತ್ತೆ?
ರೋಲ್. ಥೋ, ಮಯನಸ್ ಮಯನಸ್.
ಏನೆಲ್ಲ ಹಾಕ್ತಿದ್ಯಾ ಅಂತ ಹೇಳು.
ಅವಳು ಮುಂದೆನೆ ತೋರಿಸ್ತಾ ಇದ್ದೀನಿ. ಏನು ಹೇಳಿದ್ದು?
ಪಲ್ಯ.
ಎಸ್.
ಮಾ, ಏನೆಲ್ಲ ಹಾಕಿದ್ಯಾ ಅಂತ ಹೇಳು.
ತಿನ್ನಲ್ಲ ಅಲ್ವಾ ಮಕ್ಕಳು, ಅದಕ್ಕೆ ಏನು ಹಾಕಿಲ್ಲ. ಚೀಸ್ ಹಾಕಿದ್ದೀನಿ, ಸಾಸ್ ಹಾಕಿದ್ದೀನಿ, ಚಪಾತಿ, ಮತ್ತು ಈಗ ಸಲಾಡ್ ಹಾಕಿದ್ದೀನಿ.
ಫಸ್ಟು ಚಪಾತಿ.
ಈಗ ಇವರು ಬರೀ ಚಪಾತಿ ಪಲ್ಯ ತಿನ್ನೋಕೆ ಬೇಜಾರು ಮಾಡ್ಕೊಂಡ್ರು. ಅದಕ್ಕೆ ನಾನು ಅದ್ರ ಮೇಲೆ ಮಾಡಿರೋ ಪಲ್ಯನ ಅದ್ರ ಮೇಲೆ ಹಾಕ್ತಾಯಿದ್ದೀನಿ ಅಷ್ಟೇ. ಅದ್ರ ಮೇಲೆ ಪಲ್ಯ ಹಾಕಿದ್ದೀನಿ ಅಷ್ಟೇ ಮೇನ್, ಇನ್ನೇನೂ ಹಾಕಿಲ್ಲ. ಇನ್ನೂ ಸ್ವಲ್ಪ ಬೇಕು ಅಂದರೆ ಮೇಲೆ ಮಯನಸ್ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ, ಅದು ಹಾಕ್ತೀನಿ.
ಮೈನಸ್. ಅಮ್ಮ, ಸಾಸ್ ಹಾಕ್ಬೇಕಿತ್ತು.
ಮತ್ತು ಸ್ವಲ್ಪ ಮೇಲೆ ಸಾಸ್ ಇಷ್ಟು ಹಾಕ್ಬಿಟ್ಟು ವೆಯ್ಟ್.
<laughs> ಫ್ರೆಂಡ್ಸ್, ಗೊತ್ತಿತ್ತು ಫ್ರೆಂಡ್ಸ್, ನಮ್ಮಮ್ಮ ಫ್ರೆಂಚ್ ಫ್ರೈಸ್ ಮಾಡುತ್ತಾರಂತ.
ಓಕೆ, ಇದಾಯಿತು. ಚಾಕ್ಲೇಟ್. ಓಕೆ, ಇಲ್ಲಿ
ಹೆಂಗ್ ತಿನ್ನೋದು?
Is ready. First ನಾನೇ ನೋಡ್ತೀನಿ. ಖತಮ್.
ಟಾಟಾ, ಬಾಯ್ ಬಾಯ್.
ಬಾಯ್. ಕಳ್ದೋಗ್ಬೇಡ, ಕೊಡು.
ಬಿಡ.
ಇವಳು ಮುಟ್ಟಿದ ಮುಸ್ಕ ಆಡ್ದಂಗೆ ಆಡ್ತಾಳೆ ಕಣೆ ಇವಳು. ಅಲ್ಲೋಡ, ಯಾಕೆ ಮೇಡಮ್ ಬೇಡ ಅಂದ್ರಿ?
ಆಲ್ರೆಡಿ ತಿಂದಿದ್ನಲ್ಲ.
ಎಲ್ಲ
ಕಳ್ದೋಗಳಂತೆ. ಏ ಡವ್ವು.
ಮಸ್ತಿದೆ, ಮಸ್ತ್ ಮಾಡಿ ಫ್ರೆಂಡ್ಸ್.
ಇನ್ನು ಸ್ಟಾರ್ಟೇ ಮಾಡಿಲ್ಲ ಇರು. ಈಗ ಹೇಳು.
ಫ್ರೆಂಡ್ಸ್, ನೀವು ಬರೀ ಚಪಾತಿ ಪಲ್ಯ ತಿಂತೀರಲ್ಲ, ಅದ್ಬಿಟ್ಟು ಈ ಥರ ರೋಲ್ ಮಾಡ್ಕೊಂತೀನಿ. ಪಲ್ಯ ಚಪಾತಿ ರೋಲ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ, ಎಲ್ಲರಿಗೂ ಟಾಟಾ ಫ್ರಮ್ the ರೋಲ್.
ಲೈಕ್ ಮಾಡಿ.
ಇವರು ಡೋರ್ ಹಾಕೊಂಬಂದಂಗೆ ಬಂದವಳೆ, ಆಚೆ ಓದ್ಕೋತಾವಳೆ. ಹಿಂಗೆ ಹಿಂಗೆ ನೋಡ್ತಾವಳೆ, ಏನು ಸೌಂಡು ಏನು ಸೌಂಡು ಅಂತ. ತೀಕ್ಲು ನೋಡು, ಇವಳು ಚಪಾತಿ ರೋಲ್ ತಿಂದರೆ ಅವಳು ಸ್ಟೀಲ್ ಇದನ್ನು ತಿಂತಾಳೆ, ಪೇಪರ್. ಥೂ ಯಪ್ಪ, ಈ ಆರಾನ ನೋಡಿದ್ರೆ ಇವ್ರ ಅಮ್ಮ ಇವಳಿಗೆ ಊಟ ಕೊಡಲ್ಲ, ಬರೀ ಇವಳಿಗೆ ಕೊಡ್ತಾಳೆ ಅನ್ಕೊಬೇಕು. ಚಿಕ್ಕೋಳಿಗೆ ಮಾತ್ರ ಕೊಡ್ತಾಳೆ, ದೊಡ್ಡೋಳಿಗೆ ಊಟನೇ ಕೊಡಲ್ಲ ಅಂತ ಬೈಕತ್ತಾರ ನನ್ನ. ಇಡೀ ಇಡೀ ಶಾಪ ಹಾಕ್ಬಿಡ್ತಾರೆ. ಅಮ್ಮ ಇವಳಿಗೆ ಊಟ ಕೊಡಲ್ಲ, ಬರೀ ಇವಳಿಗೆ ಕೊಡ್ತಾಳೆ ಅನ್ಕೊಬೇಕು. ಚಿಕ್ಕೋಳಿಗೆ ಮಾತ್ರ ಕೊಡ್ತಾಳೆ, ದೊಡ್ಡೋಳಿಗೆ ಊಟನೇ ಕೊಡಲ್ಲ ಅಂತ ಬೈಕತ್ತಾರ ನನ್ನ. ಇಡೀ ಇಡೀ ಶಾಪ ಹಾಕ್ಬಿಡ್ತಾರೆ. ಮಾತಾಡ್ತಾ ಮಾತಾಡ್ತಾ ಖಾಲಿನೇ ಮಾಡೋದ್ಲೆ ಇವಳು.
ಎರಡು ಚಪಾತಿ ಇತ್ತಲ್ಲ.
ಬೇಕಾ ನಿಂಗೆ? <laughs> ಗೊತ್ತಿತ್ತು ಗೊತ್ತಿತ್ತು.
ಸರಿ, ವೇಟ್ ನೋಡಿ ಬರ್ತೀನಿ.
ನೀನೇ ಮಾಡ್ಕೊಬಾ, ಹೇಳ್ಕೊಡ್ತೀನಿ.
ನಾನು ಮಾಡ್ತೀನಿ.
ಲೇ ವೆಯ್ಟ್ ನೋಡಿ ತಿನ್ನಕ್ಕೆ ಬರ್ತಾವಳೆ ಇವಳು. ಅಯ್ಯೋ ಹುಡುಗಿ.
ಮಾ, ನೀರು ಕೊಡು, ಊಟ ಕೊಡು, ಬರ್ತೀನಿ. ನೀರು ನೀರು.
ವಾಟ್ರ್ ಬಾಟ್ಲಲ್ಲಿ ಇಲ್ವಾ?
ಇಲ್ಲ.
ಆಯ್ತು ನೋಡೆ.
ಆಹಾ.